ರಾಣಿ ಅಬ್ಬಕ್ಕ ವಂಶಸ್ಥರಾದ ಅನಿತಾ ಸುರೇಂದ್ರ ಕುಮಾರ್, ಅದಮ್ಯ ಚೇತನದ ಟ್ರಸ್ಟಿ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ರಾಣಿ ಅಬ್ಬಕ್ಕ ಪ್ರಶಸ್ತಿ ಪ್ರದಾನ.
ನಮಸ್ಕಾರ, ನಾನು ರಾಧಾ ಶಾನ್ಭೋಗ್. ಪ್ರತಿ ವರ್ಷದಂತೆ ಈ ವರ್ಷವೂ ರಾಣಿ ಅಬ್ಬಕ್ಕ ಪ್ರತಿಷ್ಠಾನ ವತಿಯಿಂದ ರಾಣಿ ಅಬ್ಬಕ್ಕ ಉತ್ಸವವನ್ನು ಆಯೋಜಿಸಲಾಗಿತ್ತು. ಉತ್ಸವದ ಅಂಗವಾಗಿ ರಾಣಿ ಅಬ್ಬಕ್ಕ ವಂಶಸ್ಥರಾದ ಅನಿತಾ ಸುರೇಂದ್ರ ಕುಮಾರ್ ಮತ್ತು ಅದಮ್ಯ ಚೇತನದ ಟ್ರಸ್ಟಿ ತೇಜಸ್ವಿ ಅನಂತಕುಮಾರ್ ಅವರಿಗೆ ರಾಣಿ ಅಬ್ಬಕ್ಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ರಾಣಿ ಅಬ್ಬಕ್ಕ ದೇವಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಕೆವಿ ರಾಜೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ವಿಧಾನಸಭಾಧ್ಯಕ್ಷ ಯುಟಿ ಖಾದರ್, ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಶಾಸಕ ಗೋಪಾಲಯ್ಯ ಮತ್ತಿತರ ಗಣ್ಯರು ಈ ಪ್ರಶಸ್ತಿ ಪ್ರದಾನ ಮಾಡಿದರು. ದೇಶ ಕಂಡ ಅಪ್ರತಿಮ ಹೋರಾಟಗಾರ ಜಾರ್ಜ್ ಫರ್ನಾಂಡೀಸ್ ವೇದಿಕೆಯಲ್ಲಿ ಈ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಸೇನಾನಿ ರಾಣಿ ಅಬ್ಬಕ್ಕ ಉತ್ಸವದ ಅಂಗವಾಗಿ ಕ್ರೀಡೋತ್ಸವ, ಸಾಂಸ್ಕೃತಿಕ ವೈಭವ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಕರಾವಳಿ ಕಲೆಗಳ ಪ್ರದರ್ಶನ ಕೂಡ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಣಿ ಅಬ್ಬಕ್ಕ ಪ್ರತಿಷ್ಠಾನದ ಅಧ್ಯಕ್ಷರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರೂ ಆದ ಕೆವಿ ರಾಜೇಂದ್ರ ಕುಮಾರ್ ಪ್ರತಿಷ್ಠಾನ ಮತ್ತು ಅದು ನಡೆದು ಬಂದ ದಾರಿಯ ಬಗ್ಗೆ ಸಭಿಕರಿಗೆ ವಿವರಣೆ ನೀಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಮಾಜಿ ಉಪಮೇಯರ್ ಹೇಮಲತಾ ಗೋಪಾಲಯ್ಯ, ಪುತ್ತೂರು ಶಾಸಕ ಅಶೋಕ್ ರೈ, ಕಾರ್ಮಿಕ ಮುಖಂಡ ಫೆಲಿಕ್ಸ್ ಡಿಸೋಜ, ಮಾಜಿ ಉಪಮೇಯರ್ ಎಸ್ ಹರೀಶ್, ಅಖಿಲ ಭಾರತ ತುಳು ಒಕ್ಕೂಟದ ಮಾಜಿ ಅಧ್ಯಕ್ಷ ಧರ್ಮಪಾಲ ದೇವಾಂಗ, ರಾಣಿ ಅಬ್ಬಕ್ಕ ಪ್ರತಿಷ್ಠಾನದ ಅಧ್ಯಕ್ಷ ಕೆವಿ ರಾಜೇಂದ್ರ ಕುಮಾರ್, ವೈದ್ಯರಾದ ಡಾಕ್ಟರ್ ಬಲ್ಲಾಳ್ ಮತ್ತಿತರರು ಭಾಗವಹಿಸಿದ್ದರು.
ಪ್ರತಿ ಜಿಲ್ಲೆಯಲ್ಲೂ ಕೂಡ ರಾಣಿ ಅಬ್ಬಕ್ಕ ಉತ್ಸವ ನಡೀಬೇಕು. ವೀರರಾಣಿ ಅಬ್ಬಕ್ಕ ಬರೀ ತುಳುನಾಡಿಗೆಲ್ಲ, ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತವಲ್ಲ, ಅವರು ದೇಶಕ್ಕೆ ಸಹ ಬೇಕಾದವರು. ಈ ನಿಟ್ಟಿನಲ್ಲಿ ನಾವೊಂದು ಆ, ದೂರದರ್ಶನ ಇಟ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇದು ಮೂರನೇ ವರ್ಷ. ಆ ಮೂರನೇ ವರ್ಷಕ್ಕೆ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಇಷ್ಟೊಂದು ಅದ್ಭುತ ವೇದಿಕೆ, ಇದಕ್ಕೆಲ್ಲ ಸಹಕಾರ ನೀಡಿಕೊಂಡು ನಾವು ಮಂಗಳೂರಲ್ಲ, ಮಂಗಳೂರವರಾಗಿದ್ದು ಮಂಗಳೂರವರನ್ನು ಪ್ರೀತಿಸೋರಾಗಿದ್ದ ಗೋಪಾಲಯ್ಯವರ ಸಹ- ಸಹಕಾರ ಎಷ್ಟು ಪ್ರಶಂಸಿದ್ರು ಸ್ವಲ್ಪನೇ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಯಾಕಂದರೆ ಈ ಒಂದು ರಾಣಿ ಅಬ್ಬಕ್ಕ ಉತ್ಸವದ ಮುಖಾಂತರ ನಮ್ಮ ದಕ್ಷಿಣ ಕನ್ನಡ ಸುಮಾರು ಮೂವತ್ತೇಳು ನಲವತ್ತು ಸಂಘಟನೆಗಳಿದೆ. ಆ ಎಲ್ಲ ಸಂಘಟನೆಗಳನ್ನು ಒಟ್ಟುಗೂಡಿಸಿ ಸ್ಥಳೀಯರು ಸ್ಥಳೀಯರ ಜೊತೆ ಸೇರಿಕೊಂಡು ನಾವು ಬೆಳಿಗ್ಗಿಂದ ಕ್ರೀಡೋತ್ಸವ ಮಾಡಿಕೊಂಡು ನಮ್ಮ ಆಚಾರ ವಿಚಾರ ಇರ್ಬೋದು, ನಮ್ಮ ದೈವಾರಾಧನೆ ಇರ್ಬೋದು, ಇದನ್ನೆಲ್ಲ ನಮ್ಮ ಸ್ಥಳೀಯರಿಗೂ ತಿಳಿಸಿ ಅವರು ಕೂಡ ನಮ್ಮ ಮೇಲೆ ಅವರ ಪ್ರೀತಿ ವಿಶ್ವಾಸವನ್ನು ನಾವು ಕೂಡ ಗಳಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೇವೆ.
ನೀವು ಅಧಿಕಾರದಲ್ಲಿರೋದ್ರಿಂದ ಆದಷ್ಟು ನಮಗೆ ಪ್ರೋತ್ಸಾಹ ನೀಡಿದರೆ ನಾವು ಕೂಡ ಎಲ್ಲ ಜನರೊಂದಿಗೆ ಸೇರಿ ಈ ಒಂದು ನಮ್ಮ ನಾಡಿನ ಭಾಷೆ, ಕಲೆ ಹಾಗೂ ನಮ್ಮ ಈ ಥರ ನಮ್ಮ ವೀರರಾಣಿ ಅಬ್ಬಕ್ಕ ಇವ್ರ ಬಗ್ಗೆ ಯಾರಿಗೂ ಜಾಸ್ತಿ ಗೊತ್ತಿಲ್ಲ. ಅದನ್ನು ಕೂಡ ನಾವು ಇವತ್ತು ಎಲ್ರಿಗೊಂದು ಅರಿವು ಮೂಡಿಸೋ ಕೆಲಸವನ್ನು ಮಾಡಿದ್ದೀವಿ. ನಿಮ್ಗಾಗಲೇ ಗೊತ್ತು, ನಮ್ಮ ಸೋಪ್ ಫ್ಯಾಕ್ಟ್ರಿ ಸರ್ಕಲಲ್ಲಿ ಒಂದು ರಾಣಿ ಅಬ್ಬಕ್ಕನ ಪ್ರತಿಮೆ ಇದೆ. ಇದು ವೀರಪ್ಪ ಮೊಯ್ಲಿ ಇರುವಾಗ ಮಾಡಿಕೊಟ್ರು. ವೀರಪ್ಪ ಮೊಯ್ಲಿ ಅವರು ಸ್ಯಾಂಕ್ಷನ್ ಮಾಡಿದರು. ಅದನ್ನು ನಮ್ಮ ಅಂದಿನ ಎಮ್ ಎಲ್ ಎ ನರೇಂದ್ರ ಬಾಬು ಅವರು ಜಾಗ ಕೊಟ್ಟರು. ಅದನ್ನು ನಾವು ಇವತ್ತು ಅದನ್ನು ಅದ್ಭುತವಾಗಿ ನಮ್ಮ ಮಾನ್ಯ ಮಾಜಿ ಸಚಿವರು ಹಾಗೂ ಶಾಸಕರು, ಎಮ್ ಎಲ್ ಎ ಅವರು ಬಹಳ ಅದ್ಭುತವಾಗಿ ನವೀಕರಣ ಮಾಡಿದ್ದಾರೆ. ಸ್ಟೇನ್ಲೆಸ್ ಸ್ಟೀಲ್ ಹಾಕಿ ಈ ಪ್ರತಿ ವರ್ಷ ನಾವು ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಾಗೂ ಹಲವಾರು ಸಂಘಟನೆಗಳು, ಇದು ಒಂದೇ ಸಂಘಟನೆಗೆ ಸೀಮಿತವಲ್ಲ, ಎಲ್ಲ ಸಂಘಟನೆಯವರಲ್ಲಿ ಸೇರಿ ಪ್ರತಿ ವರ್ಷ ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತೇವೆ. ಅನಿತಾ ಮೇಡಮ್ ಕೂಡ ಒಂದು ಸಲ ಬಂದಿದ್ರು. ಅವರು ನೋಡಿಕೊಂಡು ಇಷ್ಟೊಂದು ಜನ, ಇಷ್ಟೊಂದು ಸಂಘಟನೆಗಳು ಸರಿ ನೀವು ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಆದರೆ ನಾವು ಇದನ್ನೆಲ್ಲ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ನಾವು ಕೂಡ ನಮ್ಮ ಒಂದು ನಾಡಿನ ಒಂದು ವೀರರಾಣಿ, ದೇಶದ ಹೆಮ್ಮೆ ಮಹಿಳೆ, ಅವ್ರಿಗೋಸ್ಕರ ಇದನ್ನು ಮಾಡಿ ಪ್ರತಿ ವರ್ಷ ಒಬ್ಬರು ಮಹಿಳೆಯನ್ನು ಗುರುತಿಸಿ ಮಹಿಳಾ ದಿನಾಚರಣೆ ದಿವಸ ಮಹಿಳೆಯನ್ನು ಗುರುತಿಸಿ ಅವ್ರಿಗೆ ಪ್ರಶಸ್ತಿ ನೀಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮಗೆ ಪ್ರೋತ್ಸಾಹಕರು ಹೇಮಲತಾ ಗೋಪಾಯ್ ಅವರು. ಅವರು ಮಾಡ್ತಾ ಇರೋ ಒಂದು ಮಹಿಳಾ ದಿನಾಚರಣೆ ನೀವು ನೋಡಬೇಕು. ಪ್ರತಿ ವರ್ಷ ಅದ್ಭುತವಾಗಿ ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ ಈ ಒಂದು ಸಭಾಂಗಣದಲ್ಲಿ ತುಂಬ ಆರೇಳು ಸಾವಿರ ಜನ ಸೇರಿ ಒಂದು ಮಹಿಳಾ ದಿನಾಚರಣೆ ಮಾಡಿದ್ರು. ಇದು ಕೂಡ ನಮಗೆ ಸ್ಫೂರ್ತಿ ಸಿಕ್ಕಿದೆ. ಇದನ್ನೆಲ್ಲ ನಾನು ಸೇರಿಕೊಂಡು ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಮಗೆ ನಿಮ್ಮೆಲ್ಲರ ಸಹಕಾರ ಬೇಕು. ವೇದಿಕೆ ಮೇಲೆ ಇವತ್ತು ಪ್ರಶಸ್ತಿ ಪುರಸ್ಕೃತರಾದ ಅನಿತಾ ಸುರೇಂದ್ರ ಕುಮಾರ್ ಇದ್ದಾರೆ, ಹಾಗೂ ನಮ್ಮ ತೇಜಸ್ವಿನಿ ಮೇಡಮ್ ಇದ್ದಾರೆ, ಹಾಗೂ ನಮ್ಮ ಫೆಲಿಕ್ಸ್ ಅವರು ಫೆಲಿಕ್ಸ್ ಅವರು ಕೂಡ ಅವರನ್ನು ಮೊದಲನೇ ಬಾರಿಗೆ ನಾವು ಕರೆದಿದ್ದು. ಅವರು ಭಾಳ ದೊಡ್ಡ ಮನುಷ್ಯರು. ಅವರು ಅದಾನಿ ಗ್ರೂಪ್ನ ಒಂದು ಕಾರ್ಮಿಕ ಅಧ್ಯಕ್ಷರಾಗಿ.